Example 1, if a line intersect or intersects side A and A, AB and AC. ಈ ಒಂದು ಲೈನು DE ಅನ್ನುವಂಥದ್ದು ಲೈನ್ AB ಮತ್ತು AC ಗಳಿಗೆ ಇಂಟರ್ಸೆಕ್ಟ್ ಮಾಡುತ್ತೆ, ಅಂದ್ರ ಛೇದಿಸ್ತದ ಅಂತ. Of triangle ABC, that DE line is intersect of at point D and E. ಈ DE line ಅನ್ನುವಂಥದ್ದು AB ರೇಖೆಗೆ D ದಲ್ಲಿ, AC ರೇಖೆಗೆ E ದಲ್ಲಿ ಇಂಟರ್ಸೆಕ್ಟ್ ಮಾಡ್ತದ respectively, but that line is D parallel to BC ಅಂತ ಹೇಳಿದ್ರು. ಆ ರೇಖೆ ಏನದಲ್ಲ, ಈ ರೇಖೆ ಇದಕ್ಕ ಏನದ ಅಂತ ಹೇಳಿದ್ರು ಅವರು, ಪ್ಯಾರಲಲ್ ಅದ ಅಂತ ಹೇಳಿದ್ರು. ಟು BC ಅಂತ, BC ಗೆ DE ರೇಖೆ ಪ್ಯಾರಲಲ್ ಅದ. ಪ್ರೂವ್ that ಸಾಧಿಸ್ರಿ, AD upon AB, AD ಬರಬೇಕು, ಫುಲ್ ಒಂದು ರೇಖೆ ಬರಬೇಕು, AB equal to AE ಆನಂತರ AC ಅಂತ. ಪ್ರೂವ್ that ಏನ್ ಕೊಟ್ರು, AD upon AB equal to AE upon AC. The given diagram or given figure, ಕೊಟ್ಟಿರುವಂತ ಆಕೃತಿಯಲ್ಲಿ ಇಲ್ಲಿ ಪ್ರಥಮವಾಗಿ ನಾವು given in triangle ABC, in triangle ABC ಅಂದ್ರ ಕೊಟ್ಟಿರುವ ತ್ರಿಭುಜದಲ್ಲಿ ಅಂತ. ಏನ್ ಕೊಟ್ರು ಅವರು ಅಂತಂದ್ರ ಇಷ್ಟೆಲ್ಲ ಬರೆಯೋದು ಬೇಡ. ಏನ್ ಕೊಟ್ರು ಅವ್ರು ನಮಗ ಅಂತಂದ್ರ the line parallel to the BC ಅಂತ ಇಲ್ಲಿ ಹೇಳ್ಯಾರ ಅವ್ರು. So is the BC parallel DE. BC ರೇಖೆ ಅನ್ನುವಂಥದ್ದು DE ರೇಖೆಗೆ ಏನದ ಅಂತ ಹೇಳಿದ್ರೆ ನಾವು ಪ್ಯಾರಲಲ್ ಅದ ಅಂತ ಹೇಳಿದೆವು ನಾವು. ಅವ್ರು ಕೊಟ್ರ ಅವ್ರೇ. ನೆಕ್ಸ್ಟ್ ಪ್ರೂವ್ ಅಂತ ತಗೊಳ್ಳೋಣ. ನಾವು ಸಾಧಿಸ್ಬೇಕಾಗಿದ್ದು ಏನು ಸಾಧಿಸ್ಬೇಕು ಅಂದ್ರ ಇದು ಕ್ವಶನ್ಸ್ ಇದು ಇಷ್ಟು ನಮ್ ಉತ್ತರ ಬರಬೇಕು. AD upon AB equal to AE upon AC ಬರಬೇಕು. ನಾವು ಲೆಕ್ಕ ಬಿಡಿಸಿದ ನಂತರ ಇದು ನಮಗ್ ಕೊಟ್ಟಿರುವ ಪ್ರಶ್ನೆ. ಅದು ಇಷ್ಟು ಅವ್ರು ಕೊಟ್ಟರು, ಇದು ಪ್ರಶ್ನೆ ಮಾಡ್ಯಾರ. ಹಾಗಾದ್ರ ನೆಕ್ಸ್ಟ್ ಪ್ರೂಫ್ ಅಂತ ಬರುತ್ತೆ. ಇನ್ ಹೆಂಗ? So is the in given in triangle ABC, BC parallel DE ಅಂತ ಕೊಟ್ಟರು ಅವ್ರು. ಆಲ್ರೆಡಿ ಗಿವನ್ ಅಂತ ಬರ್ದ್ರಿ ನೀವೀಗ. ಸೊ is there four ಇದರ ಪ್ರಕಾರ ಥೇರಮ್ ನಂಬರ್ 1 ಅನ್ವಯಿಸಿಕೊಂಡು AD upon BD ಅಂತ ಬರೆಯೋಣ. Therefore AD upon BD equal to AE upon CE, AE upon CE. ಇದು ಎದರ ಪ್ರಕಾರ ಅಂದ್ರ ಥೇರಮ್ ನಂಬರ್ ಎಷ್ಟು? 1. Proof in triangle ABC, BC parallel DE ಅಂತ ತಗೊಂಡಾಗ ಥೇರಮ್ ನಂಬರ್ 1 ಏನಂತ ಹೇಳುತ್ತೆ? ಈ ಲೈನು DE line ಅನ್ನುವಂಥದ್ದು BC line parallel ಆಗಿತ್ತು ಅಂತಂದ್ರ ಈ ಉಳಿದಿರುವ ಎರಡು ರೇಖೆಗಳು divided by the same ratio ಅಂತ ಓದಿರಿ. ಅಲ್ಲಿ 6.1ರಾಗ AD upon BD, AE upon EC or CE ಅಂತ. So is the theorem number 1, AD upon BD equal to AE upon CE. ಇದು ಇವಾಗ ಏನ್ ಮಾಡ್ಬೇಕು ಅಂತಂದ್ರ ರೆಸಿಪ್ರೋಕಲ್ ಮಾಡ್ಕೋಬೇಕು. ಇದು ಅಂದ್ರ ವ್ಯತ್ಕ್ರಮಗೊಳಿಸಿ ಅಂತ ಹೇಳ್ತಾನ. Is BD upon AD equal to CE upon AE. ಇಲ್ಲಿ ನಾವೇನಂತ ಬರಿಬೇಕು? ರೆಸಿಪ್ರೋಕಲ್ ಅಂತ ಬರಿಬೇಕು. ಅಂದ್ರ ರೆಸಿಪ್ರೋಕಲ್ ಅಂದ್ರೆ ಏನು? ವ್ಯತ್ಕ್ರಮಗೊಳಿಸಲಾಗಿ. ವ್ಯತ್ಕ್ರಮಗೊಳಿಸುವುದು ಅಂದ್ರ ಕೆಳಗಿಂದು ಮ್ಯಾಗ್ ಬರಿಬೇಕು, ಮ್ಯಾಗಿಂದು ಕೆಳಗ್ ಬರಿಬೇಕು. AD upon BD ಇದ್ದಿದ್ದು BD upon AD, AE upon CE ಇದ್ದಿದ್ದು CE upon AE ಬರಿಬೇಕು. ಎಷ್ಟು ಬರತ್ ತಕ್ಷಣ ಸ್ವಲ್ಪ ಪ್ರೂಫ್ ಕಡೆ ನೋಡ್ಬೇಕು ನಾವು. ಎ ಬಿ ಬರ್ಬೇಕು ಅದ. ಎ ಬಿ ಬರ್ಬೇಕು ಅಂದ್ರ ಇದು ಒಂದು ಪೂರ್ತಿ ರೇಖೆ ಬರ್ಬೇಕು. ಪೂರ್ತಿ ರೇಖೆ ಬರ್ಬೇಕು ಅಂದ್ರ ಎರಡು ಭಾಗ ಅದಾವ. ಎರಡು ಭಾಗ ಅಂದ್ರ ಎರಡು ಭಾಗ ಏನ್ ಮಾಡ್ಬೇಕು ಅನ್ನಂಗಾಯ್ತು, ಯಾಡ್ ಮಾಡಿದಾಗ ಬರತ್ತೆ. ಎ ಡಿ ಮತ್ತು ಬಿ ಡಿ ಯಾಡ್ ಮಾಡ್ಕೊಂಡಾಗ ಏನಾಗುತ್ತೆ? ಎ ಬಿ ಅನ್ನುವಂಥದ್ದು ಬರ್ಲಕ್ ಸಾಧ್ಯ ಅದ. ಎ ಸಿ ಬರ್ಬೇಕು ಅಂದ್ರ ಟೂ ಪಾರ್ಟ್ಸ್ ಅದಾವ ಇಲ್ಲಿ. ಎ ಇ ಒಂದ್ ಪಾರ್ಟ್ಸ್ ಅದ, ಇ ಸಿ ಒಂದ್ ಭಾಗ ಅದ, ಹೌದಲ್ಲ? ಇವು ಎರಡೂ ಭಾಗಗಳನ್ನ ಕೂಡಿಸಿದಾಗ ಎ ಸಿ ಬರುತ್ತೆ. ಅಂದ್ರ ಒಂದು ಎ ಬಿ ಬರಬೇಕು, ಅದು ಒಂದು ಎ ಸಿ ಬರಬೇಕು ಅಂತಂದ್ರ ಟೂ ಪಾರ್ಟ್ಸ್ ಅನ್ನುವಂಥದ್ದು ಏನಾಗ್ಬೇಕು? ಕೂಡಿಸ್ಬೇಕು. 1 by 2, 1 by 2 ಕೂಡಿಸ್ರೆ ಎಷ್ಟಾಗತ್ತೆ? ಒಂದಾಗತ್ತೆ. ಅದಕ್ಕೋಸ್ಕರವಾಗಿ ಆ್ಯಡಿಂಗ್ ಬೋತ್ ಸೈಡ್ ಒನ್ ಅಂತ ಬರುತ್ತೆ. ಈಚೆ ಕಡೆ ಈಚೆ ಕಡೆ ಏನ್ ಮಾಡ್ಬೇಕು ಅಂತಂದ್ರ ಒಂದನ್ನ ಸೇರಿಸ್ಬೇಕು. BD upon AD plus 1 equal to CE upon AE plus 1. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರ ಇಲ್ಲಿ ಬರ್ಕೊಳ್ರಿ, ಆ್ಯಡಿಂಗ್ ಬೋತ್ ಸೈಡ್ ಬೋತ್ ಸೈಡ್ ಅಂತ ಬರೀರಿ, ಇಲ್ಲಿ ಎಲ್ಲ ಜಾಗ ಹೋಗುತ್ತೆ. ಬೋತ್ ಸೈಡ್ ಎಷ್ಟು ಅಂತ ಬರೀಬೇಕು? ಒಂದು ಅಂತ. ಅಂದ್ರ ಎರಡು ಕಡೆ ಎಷ್ಟು ಆಡ್ ಮಾಡ್ದೇವ್ ನಾವು ಅಂದಂಗಾಯ್ತು, ಒಂದನ್ನ ಹಾಕಿವಿ. ಒಂದು ಹಾಕದ ನಂತರ ಮುಂದ ಇಲ್ಲಿ ಇದ್ರ ಕೆಳಗೆ ಏನು ಇದ್ದಿಲ್ಲ ಒಂದ್ ಇರ್ಲಿ, ಇದ್ರ ಕೆಳಗೆ ಏನು ಇದ್ದಿಲ್ಲ ಅಂದ್ರ ಒಂದ್ ಇರ್ಲಿ. ಎ ಡಿ ಒಂದು LCM ತಗೋಬೇಕು, ಎ ಡಿ ಅಂತಾನೆ ಬರುತ್ತೆ. ಇವಾಗ ಎ ಡಿ ಅದ, ಇಲ್ಲಿನೂ ಎ ಡಿ ಅದ. So is the multiply of 1, 1 into AD is there AD. Yes, first write that BD into 1 BD plus AD into 1 AD. The first of 1 complete equal to AE 1, the LCM of AE. ಇವಾಗ ಲಸ ಎಷ್ಟು ಬಂತು? AE ಬಂತು. ಈ ಭಾಗದಲ್ಲಿ ಇದೀವಿ ನಾವು. AE 1 into AE, CE into 1 CE plus AE into 1 AE, BD plus AD ಅಂತ ಹೇಳ್ತೀವಿ ನಾವು. BD plus AD, BD ಅಂದ್ರ ಇಷ್ಟು, ಹೌದಾ? AD ಅಂದ್ರ ಇದಿಷ್ಟು. ಸೇರಿಸ್ಕೊಂಡಾಗ ಏನ್ ಬರುತ್ತೆ? AB ಬರುತ್ತೆ. ನೋಡ್ರಿ ಇಲ್ಲಿ BD ಅಂತ ಹೇಳಿದ್ರು ಇಷ್ಟು ಹೋಯ್ತು, AD ಅಂತ ಹೇಳಿದ್ರೆ ಇಷ್ಟು ಬಂತು. ಹಂಗಂದ್ರ ಏನಾಯ್ತು? ಅದು AB ಆಗತ್ತೆ. ಇವೆರಡು ಜಾಯಿನ್ ಮಾಡಿದ್ರಿ ಅಂದ್ರ AB ಆಗತ್ತೆ. So is the AB upon AD. AB ಎಲ್ಲಿದಿಂದ ಬತ್ ಗೊತ್ತಾಯ್ತಾ? ಇವೆರಡು ಕೂಡಿಸಿದ್ರಿಂದ AB ಬಂತು. ಇದೇ ರೀತಿಯಾಗಿ ಈಚೆ ಕಡೆ CE ಅಂದ್ರ CE ಇಲ್ಲಿಂದ ಇಷ್ಟು CE, AE ಅಂದ್ರ ಇಷ್ಟು. ಹಾಗಾದ್ರ ಏನ್ ಬರುತ್ತೆ? AC ಬರುತ್ತೆ. So is the AC upon AE. ಎಷ್ಟಾದ ಬಳಿಕ ಇಲ್ಲಿ ಏನ್ ಮಾಡಿದ್ರಿ? ಇಲ್ಲಿ ರೆಸಿಪ್ರೋಕಲ್ ಮಾಡಿ ಉತ್ತರ ಬಿಡಿಸಿದ್ರಿ ನೀವು, ಹೌದಲ್ಲ? ಈಗ ಹೊಳ್ಳಿ ರೆಸಿಪ್ರೋಕಲ್ ಮಾಡ್ಕೋಬೇಕು ನೀವು ಮತ್ತ. ಸೊ is there four reciprocal ಅಂತ ಬರೀರಿ. ಇದನ್ನೇ ರೆಸಿಪ್ರೋಕಲ್ ಮಾಡ್ಕೊಂಡಾಗ AD upon AB equal to AE upon AC. So is the hence proved ಅಂತ ಬರ್ಕೊಳ್ರಿ. ABCD is a trapezium ಅಂತ ಕೊಟ್ಟರು. ABCD is a trapezium, but there is AB parallel DC. So is the AB Parallel DC. AB parallel DC is the given. E and F are points non parallel sides. E ಮತ್ತು ಎಫ್ ಅನ್ನುವಂಥದ್ದು ನಾನ್ ಪ್ಯಾರಲಲ್ ಸೈಡ್ಸ್ ಅಂದ್ರ AD, ಇನ್ನೊಂದು BC. ಇದರ ಮೇಲ್ಗಡೆ ಇ ಮತ್ತು ಎಫ್ ಅದಾವ ಅಂತ ಹೇಳ್ಯಾರ ಅವ್ರು. AD and BC respectively, such that that line is EF line is parallel to AB ಅಂತ ಹೇಳ್ತಾನವ. EF line ಅನ್ನುವಂಥದ್ದು AB line ಏನದ ಅನ್ನಂಗಾಯ್ತು, ಪ್ಯಾರಲಲ್ ಅದ. ಈ EF line ಅನ್ನುವಂಥದ್ದು AB line parallel ಇತ್ತು ಅಂತಂದ್ರ AB line ಅನ್ನುವಂಥದ್ದು ಯಾವ ಲೈನ್ ಪ್ಯಾರಲಲ್ ಅದ ಅಂತ ಹೇಳಿರಿ? DC line parallel ಅದ ಅಂತ ಹೇಳಿರಿ. ಸೊ ಪ್ಯಾರಲಲ್ ನಾವು EF ಅಂತ ಬರೆದ್ರೆ ತಪ್ಪಾಗತ್ತೆ ನೋಡ್ರಿ ಇಲ್ಲಿ. ಆಗಲ್ಲ. ಯಾಕಾಗಲ್ಲ ಅಂದ್ರ ಅವರೇ ಹೇಳಕಂತಾರ, AB parallel DC ಅಂತ ಹೇಳ್ದ, EF is parallel to AB ಅಂತ ಹೇಳ್ದ. So is therefore AB parallel DC parallel EF ಅಂತ. ಈ ರೇಖೆ, ಈ ರೇಖೆ, ಈ ರೇಖೆ ಮೂರು ಏನದಾವ ಅಂದಂಗ ಐತಿ ಈಗ ಅಲ್ಲಿ? ಪ್ಯಾರಲಲ್ ಲೈನ್ಸ್ ಅದಾವ. ಅಂದ್ರ ಮೂರು ರೇಖೆ ಸಮಾಂತರ ಅದಾವ. ಇದು ಕೊಟ್ಟಿದ್ದಿಷ್ಟು. ಇನ್ the figure ಇಲ್ಲಿ ಪ್ರಶ್ನೆ ಅದು, show that AE upon ED is from AE upon ED equal to BF upon FC, BF upon FC. ಇಷ್ಟು ನಾವು ಪ್ರೂವ್ ಕೊಡ್ಬೇಕು. ಪ್ರೂವ್ ಕೊಡ್ಬೇಕು ಅಂದ್ರ ನಮಗ ಅಂಶ ಕಡಿಮೆ ಬೀಳುತ್ತೆ. ಇವಾಗ ಅಂಶ ಕಡಿಮೆ ಬೀಳುತ್ತೆ ಅಂತಂದ್ರ ಕೆಲವೊಂದು ಎಕ್ಸೆಸ್ ಆಗಿ ನಾವು ಪಾಯಿಂಟ್ ಅನ್ನ ತಗೋಬೇಕು, ಏನಾದ್ರೂ ರಚನೆ ಮಾಡ್ಕೋಬೇಕಾಗತ್ತೆ ಅಲ್ಲಿ. So that time join AC ಅಂತ ಬರೀಬೇಕಾಗತ್ತೆ. There is construction join AC, join AC. That AC line is intersect of EF in the point G. AC draw ಮಾಡಿದ್ರಿ ಖರೆ, AC line ಎಳೆದ್ರಿ. AC line ಎಳೆಯೋತ್ನಾಗ EF ರೇಖೆ ಬರುತ್ತೆ ಅಲ್ಲಿ. EF ರೇಖೆಗೆ ಆ AC line ಏನ್ ಮಾಡುತ್ತೆ? ಅದು ಇಂಟರ್ಸೆಕ್ಟ್ ಆಗತ್ತೆ, ಕತ್ತರಿಸ್ತದ. ಎಲ್ಲಿ ಕತ್ತರಿಸ್ತದು? ಜಿ ಪಾಯಿಂಟ್ ನಲ್ಲಿ ಕತ್ತರಿಸ್ತು ಅಂತಂದ್ರ, so is join AC intersect At G point. ಎಲ್ಲಿ ಕತ್ತರಿಸ್ತದೋ? ಜಿ ಪಾಯಿಂಟ್ ನಲ್ಲಿ ಕತ್ತರಿಸ್ತು. ಯಾವ ಲೈನಕ್ಕ? ಆಫ್ ಇ ಎಫ್ ಅಂತ ಬರೀಬಹುದು ನೀವು. ಇ ಎಫ್ ಲೈನಕ್ಕ ಜಿ ಅನ್ನುವಂಥ ಪಾಯಿಂಟ್ ನಲ್ಲಿ ಎ ಸಿ ಅನ್ನುವುದು ಏನ್ ಮಾಡ್ತು ಇವಾಗ? ಕತ್ತರಿಸ್ತು, ಇಂಟರ್ಸೆಕ್ಟ್ ಮಾಡ್ತು ಅಂತ. ನೆಕ್ಸ್ಟ್ ನಾವಿವಾಗ ಲೆಕ್ಕ ಬಿಡಿಸ್ಬೇಕಲ್ಲ, ಪ್ರೂಫ್ ಅಂತ ತಗೊಳ್ಳೋಣ. ಪ್ರೂಫ್ ತಗೊಂಡು ನಿಮ್ಗ ಆಲ್ರೆಡಿ ಒಂದು ಟ್ರಯಾಂಗಲ್ ನಿಮ್ ಹತ್ರ ರೆಡಿ ಐತಿ. ಇವಾಗ ಇದು ಟ್ರಯಾಂಗಲ್ ತಗೊಳ್ಳೋಣ ನಾವು. ಯಾವತ್ ತಗೊಳ್ಳೋಣ ಅಂದ್ರ ಎ ಡಿ ಸಿ ಟ್ರಯಾಂಗಲ್ ತಗೊಳ್ಳೋಣ. In triangle ADC, so is in triangle ADC, in triangle ADC there is EC parallel DC. Is clear? EC ರೇಖೆ ಅನ್ನುವಂಥದ್ದು ಡಿ ಸಿ ರೇಖೆಗೆ ಏನಾಗುತ್ತೆ ಅದು? ಪ್ಯಾರಲಲ್. Because the given ನೋಡ್ರಿ, ಗಿವನ್ ದಾಗ ನೋಡ್ಕೊಂಡ್ರೆ ಗೊತ್ತಾಗುತ್ತೆ. ಇ ಎಫ್ ಲೈನ್ ಏನದ ಅಂತ ಹೇಳಿರಿ, ಡಿ ಸಿ ರೇಖೆಗೆ ಪ್ಯಾರಲಲ್ ಅದ ಅಂತ ಹೇಳಿರಿ. ನಾವ್ ಏನೋ ಅದ ರೇಖೆ ಏನಾರ ಮಾಡಿವೇನು? ಸ್ಟ್ರೇಟ್ ಲೈನ್ ಹೋಗ್ಯದ ಅಷ್ಟೇ. ನಾವ್ ಇದು ಇಂಟರ್ಸೆಕ್ಟ್ ಮಾಡಿವಿ, ಇಲ್ಲಿ ಕಟ್ ಆಗ್ಯದ. ಹಾಗಾದ್ರ ಇದೇ ರೇಖೆ ಇಲ್ಲದ ಅಂದಂಗ ಐತಲ್ಲ. ಆದಂತಂದ್ರ ಇ ಜಿ ರೇಖೆ ಅನ್ನುವಂಥದ್ದು ಡಿ ಸಿ ರೇಖೆಗೆ ಏನಾಯ್ತು? ಅದು ಪ್ಯಾರಲಲ್ ಆಯ್ತು. Is in the triangle ADC EG parallel. ಇದಿಷ್ಟೇ ತ್ರಿಭುಜ ತಗೋಬೇಕ, ಇದು ಬೇಡ, ನಂತರ ನೋಡ್ಕೊಳ್ಳೋಣ. ಎ ಡಿ ಸಿ ಟ್ರಯಾಂಗಲ್ ಅಂದ್ರ ಅದನ್ನ ಬಗ್ಗೆನೇ ನೋಡ್ಬೇಕು ನೀವು. EG parallel DC, EG parallel DC ಅಂತ ಬರೆದೆವು. EG parallel DC, use the Thales theorem 6.1. ಇವಾಗ ನಾವೇನ್ ಮಾಡೋಣ ಅಂದ್ರ 6.1 ಥಿಯರಮ್ ಅನ್ನ ಯೂಸ್ ಮಾಡ್ಕೊಳ್ಳೋಣ. AE upon ED, AE upon ED equal to AE upon ED equal to AG upon GC, AG upon GC. Yes, ಇದು ಎಷ್ಟರ ಪ್ರಕಾರ ಬರದೆವು ಅಂತಂದ್ರ ಥಿಯರಮ್ ನಂಬರ್ 01. ಥಿಯರಮ್ ನಂಬರ್ ಎಷ್ಟರ ಪ್ರಕಾರ ಬರದೇವು? ಅದು ಒಂದರ ಪ್ರಕಾರ ಬರದೆವು. AE upon ED equal to AG upon GC ಬರದೆವು, ಹೌದಾ? ಥಿಯರಮ್ 1 ನಮಗಿದು ಬಂತು, ಒಂದು ಉತ್ತರ ಬಂತ್ ನೋಡಿ. ಇದು ಬಂದು ನೋಡ್ರಿ, AE upon ED, AE upon ED ಬಂತಲ್ಲ. ಇನ್ನು ಇದು ಬರ್ಬೇಕಷ್ಟೇ. ಇದು ಬರ್ಬೇಕು ಅಂತಂದ್ರ ಇವಾಗ ಸ್ವಲ್ಪ ನೀವು ಥಿಂಕ್ ಮಾಡ್ಬೇಕು. ಏನು ಅಂತಂದ್ರ ಎ ಸಿ ಬಿ ಒಂದು ಟ್ರಯಾಂಗಲ್ ಅದ ನೋಡ್ರಿ, ಅಲ್ಲಿ ಎ ಸಿ ಬಿ ಟ್ರಯಾಂಗಲ್ ಅದ. ಅವಾಗ ಬೇಸ್ ಇದು ಆಗತ್ತೆ, ಬೇಸ್ ಇದು ಆಗತ್ತೆ. ಬೇಸ್ ಇದು ಆಯ್ತು ಅಂತಂದ್ರ ಇಲ್ಲಿ ಇದು ಟ್ರಯಾಂಗಲ್ ಎ ಅಂತ ಹೆಂಗ್ ಬಂದ ನೋಡ್ರಿ, ಹಂಗ ಇಲ್ಲಿ ಸಿ ಆಗತ್ತೆ. ಅಂದ್ರ ಸಿ ಬಿ ಎ. ನಾ ಡೈರೆಕ್ಷನ್ ತೋರಿಸ್ಲಿ ನಿಮಗ ಈ ರೀತಿ.
ಇದೊಂದು, ಇದೊಂದು, ಆನಂತರ ಇದೊಂದು ರೇಖೆಯನ್ನ ತಗೋಬೇಕು. So is the CBA in the triangle CBA ಅಂತ ತಗೊಳ್ಳೋಣ. So is second point in triangle CBA. ಯಾಕಂದ್ರ ಇಲ್ಲಿದಿಂದ ತಗೋತೀವಿ ಅಂದ್ರ ಈ ಲೈನ್ ಇದಕ್ಕೆ ಏನಾಗುತ್ತೆ? ಪ್ಯಾರಲಲ್ ಅಂತ ಹೇಳ್ತೀವಿ ನಾವು, ಹೌದಲ್ಲ? ಅದಕ್ಕೋಸ್ಕರ ಇದಕ್ಕೆ ಬೇಸ್ ಮಾಡ್ತೀವಿ ನಾವು. ಇಲ್ಲಿ ಹೆಂಗ್ ಬೇಸ್ ಮಾಡಿದ್ರಿ? ಈ ಟ್ರಯಾಂಗಲ್ಕ್ಕ ಇದು ಬೇಸ್ ಆಗುತ್ತೆ, ಇದು ಪ್ಯಾರಲಲ್ ಲೈನ್ ಆಗುತ್ತೆ. ಮತ್ತೆ BCA ತಗೊಂಡ್ರೆ ತಪ್ಪಾಗುತ್ತೆ, ಯಾಕಂದ್ರೆ ಅಲ್ಲಿ ನಾವು ಪ್ಯಾರಲಲ್ ಲೈನ್ ಸಿಗಲ್ಲ, ಹೌದಾ? ACB ತಗೊಂಡ್ರೆ ಏನಾಗುತ್ತೆ? ಬರೀಬಹುದು, ಬಟ್ ಮತ್ತೆ ಅಲ್ಲಿಗೆ ಬರ್ತೀವಿ ನಾವು ಇವಾಗ. ಸೊ is the CBA ತಗೊಂಡಿದೀವಿ in triangle CBA. CBA triangle ತಗೊಂಡಾಗ ಇದು ಬೇಸ್ ಆಗುತ್ತೆ, ಇದು ಇದಕ್ಕ ಪ್ಯಾರಲಲ್ ಆಗುತ್ತೆ. So is the AB parallel GF ಅಂತ ಹೇಳ್ತೀವಿ. AB parallel GF ಅಂತ ಹೇಳಿದೆ. ಸರಿ, ಇಲ್ಲಿ ನೋಡ್ರಿ, AB ಅನ್ನುವಂಥದ್ದು GF ರೇಖಕ್ಕ ಏನಾಗುತ್ತೆ? ಪ್ಯಾರಲಲ್ ಆಗುತ್ತೆ. ಯಾಕಾಗುತ್ತದ? ಇಲ್ಲಿ ಗಿವನ್ದಾಗ ಬರ್ದಿರಲ್ಲ. ಹಾಗಾದ್ರ ಇದಕ್ಕ ಅನ್ವಯಿಸಿ ನಾವೇನ್ ಮಾಡೋಣ ಅಂದ್ರ ಮತ್ತೆ ಅಲ್ಲಿಗೆ ಹೋಗ್ಬೇಕು, ಥಿಯರಮ್ ನಂಬರ್ 1ಕ್ಕೆ ಹೋಗ್ಬೇಕು. So is the CG upon GA, CG upon GA equal to CF upon FB, CF upon FB, ಹೌದಾ? ನಮಗೇನ್ ಬೇಕಾಗ್ಯದ? ಕಿದು ಬೇಕಾಗ್ಯದ. ಇಲ್ಲ, ಈ ಕಡೆ ನೋಡ್ರಿ, ಇಲ್ಲಿ BF upon FC ಅದ. ಇದು CF ಮ್ಯಾಗ ಬಂದದ, ತೆಳಗಿಂದು ಮ್ಯಾಗಿಂದು ಕೆಳಗೆ ಬಂದದ ಇಲ್ಲಿ, ಹೌದು? ಇವಾಗ ಇದಕ್ಕೆ ಏನ್ ಮಾಡಿ ಬಿಡೋಣ ಅಂತಂದ್ರ ಥಿಯರಮ್ ನಂಬರ್ ಎಷ್ಟು? 1. ಇದಕ್ಕೆ ಏನ್ ಮಾಡೋಣ ಅಂದ್ರ ಸ್ವಲ್ಪ ರೆಸಿಪ್ರೋಕಲ್ ಮಾಡ್ಕೊಂಡ್ ಬಿಡೋಣ ಇದಕ್ಕೆ. So is the called of number 1. ಇದಕ್ಕೆ 1 ಅಂತ ಇರ್ಲಿ. ಇದು ರೆಸಿಪ್ರೋಕಲ್ ಮಾಡ್ಕೊಂಡಾಗ, ಸೊ is the reciprocal, ಇದು ರೆಸಿಪ್ರೋಕಲ್ ಮಾಡ್ಕೊಂಡಾಗ ಇದು ಮ್ಯಾಗ ಹೋಗುತ್ತೆ, ಮ್ಯಾಗಿಂದು ಕೆಳಗೆ ಬರುತ್ತೆ. GA upon CG equal to BF or FB, BF ಎರಡು ಒಂದೇ, FC or CF. There is reciprocal. ಯಾವಾಗ ಐತದು? ರೆಸಿಪ್ರೋಕಲ್ ಮಾಡ್ಕೊಂಡಂಗಾಯ್ತು. So is the called number second. ಇದಕ್ಕೆ ಎಷ್ಟು ಅಂತ ಕರೆ ನಾವು? 2 ಅಂತ ಕರೆ. ಫ್ರಾಮ್ 1 9 2 ಇಲ್ಲಿ ಬರೀತೀವಿ. ಫ್ರಾಮ್ 1 and 2, 1 ಮತ್ತು 2ರಿಂದ. ಒಂದನೇದೇನದ? AE upon ED, AE upon ED equal to AG upon GC, AG upon GC. ಎರಡನೇತ್ತು ಇಲ್ಲದ BE BF BF upon CF equal to AG upon CG or GC ಅಂತ ಬರೆದೆವು. ಇದು ಇಲ್ಲಿ ಬರ್ದೇನೆ, ಇದು ಇಲ್ಲಿ ಬರ್ದೇನೆ, ಹೌದು. ಇಷ್ಟ ಆದ ಬಳಕ ಇವೆರಡು ನೋಡ್ಕೊಡ್ರಿ, ಏನದಾವ? ಸಮ. AG upon GC, AG upon GC ಎರಡು ಸಮ ಅದಾವಲ್ಲ? ಎರಡು ಸಮ ಅದಾವ ಅಂದ್ರೆ ಇವು ಎರಡು ಒಂದೇ ಆದಂಗ ಐತಲ್ಲಿ, ಸೇಮ್ ಅದಾವ. ಇದು ಏನದ? ಇದನ್ನು ಅದ. ಹಾಗಾದ್ರೆ ಇದು ಎಷ್ಟದ? ಇದು ಅಷ್ಟೇ ಅದ ಅಂದಂಗ ಐತು. ಇವೆರಡು ಸಮ ಆದ್ರ ಇವೆರಡು ಸಮ ಆಗೇಬೇಕಾಗತ್ತೆ. Therefore AE upon ED, AE upon ED equal to BF upon CF. ನಾವು ಪ್ರೂವ್ ಮಾಡಬೇಕಾಗಿದ್ದು AE upon ED equal to BF upon FC. ಆದಷ್ಟು ಅಷ್ಟಾಯ್ತು ಅಂತಂದ್ರ ಇದರ ಮುಂದ್ಗಡೆ ಹೆನ್ಸ್ ಪ್ರೂವ್ಡ್ ಅಂತ ಬರ್ಕೊಡ್ರಿ.